ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರೋ ಪ್ರಣತೋಸ್ಮಿ ದಿವಾಕರೋ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ಕಂಬಗಲ್ಲನ ಬೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಣಮ. ನಮ್ಮಮ್ಮ ಶಾರದ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ. ಮೊರೆ ಕಪ್ಪಿನ ಬಾವ ಮೊರೆದ ಗಲ್ಲದ ಕಿವಿ ಪೊರೆದ ಯಾರಮ್ಮ. ಮೂರು ಕಣ್ಣಿನ ಸೂತ ಮುಂದಿಟ್ಟ ಚಂದ್ರನ ನಿರತ ಗಣಪನೇ ಗಣಮ. ನಮ್ಮಮ್ಮ ಶಾರದ ಉಮಾ ಮಹೇಶ್ವರಿ ನಿಮ್ಮೊಳಗೆ ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿಯ ಬಲನಲ್ಲ ಆಶಿತ ಯಾರಮ್ಮ. ವೇದಾಯಿಸು ಜನರ ಸಲಹುವನಮ ಆದಿಕೇಶವರಾಯನೇ ಗಣಮ. ನಮ್ಮಮ್ಮ ಶಾರದ ಉಮಾ ಮಹೇಶ್ವರಿ ನಿಮ್ಮೊಳಗೆ ಯಾರಮ್ಮ. ಮಹಾಲಕ್ಷ್ಮೀ ದೇವಿಯ ಅವತಾರ ಬಹಳ ವಿಶೇಷವಾದಂಥ ಅವತಾರ. ಆ ವಿಶೇಷವಾದಂತಹ ದೇವಿಯನ್ನ ಆನಂದದಿಂದಲೇ ನಾವು ಆರಾಧನೆ ಮಾಡ್ತೇವೆ. ಆ ವಿಶೇಷವಾದ ಶಕ್ತಿ ಜಗವನ್ನೆಲ್ಲ ಕಾಪಾಡುವಂತಹ ಶಕ್ತಿ. ಇಂತಹ ದೇವಿಯನ್ನ ಆರಾಧನೆ ಮಾಡತಕ್ಕಂತಹದ್ದು. ಇಲ್ಲಿ ಮಹಾಲಕ್ಷ್ಮೀ ದೇವಿ ಎನ್ನತಕ್ಕಂತಹ ರೂಪದಲ್ಲಿ ಈ ತಾಯಿ ಸರ್ವಲೋಕವನ್ನೇ ಲೋಕಮಾತೆಯಾದಂಥ ಆದಿಪರಾಶಕ್ತಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಮೂರು ಅವತಾರ ಈ 13 ಅಧ್ಯಾಯಗಳಲ್ಲಿ ವಿವರಿಸಲ್ಪಟ್ಟಿದೆ. ಈ ಮಾರ್ಕಂಡೇಯ ಆಶ್ರಮದ ಮಾದೇಶ್ವರ ಹಳ್ಳ ಅಂತ ಆ ಒಂದು ಸ್ಥಳದಲ್ಲಿ ಮಾರ್ಕಂಡೇಯ ಕೌಟುಕಿಗೆ ಈ ದೇವಿ ಮಹಾತ್ಮೆಯ ದೇವಿಯ ಅನುಗ್ರಹ ಸುಖ ಪ್ರಾಪ್ತಿಗಾಗಿ ದುರ್ಗಾ ಸಪ್ತಶತಿ, ಚಂಡಿ ಪಾರಾಯಣ, ನವಚಂಡಿ, ಶತಚಂಡಿ, ಸಹಸ್ರಚಂಡಿ ಹೀಗೆ ವಿಧ ವಿಧವಾಗಿ ಸರ್ವರೂಪಮಯಿ ಸರ್ವದೇವಿ ಯಂ ಜಗ ಅತೋಹಂ ವಿಶ್ವರೂಪಂ ನಮಾಮಿ ಪರಮೇಶ್ವರಿ ಅಂತ ಸ್ಮರಣೆ ಮಾಡ್ತಾ ಇಲ್ಲಿ ಎಲ್ಲರೂ ಮಾತನಾಡಿಕೊಂಡರಂತೆ. ದುಷ್ಟರಾದಂತ ಮಧುಕೈಟಭರ ಸಂಹಾರವಾದ ಮೇಲೆ ಈ ಬ್ರಹ್ಮ, ವಿಷ್ಣು, ಮಹೇಶ್ವರರು ದೇವಿಯನ್ನ ಪ್ರಾರ್ಥನೆ ಮಾಡಿದರು. ಚತುರ್ಭಕ್ತ ವಿದೃಭಾವಂ ಹಂಸಾರೂಢಂ ಚತುರ್ಭುಜಂ ಪ್ರಪಂಚ ಸೃಷ್ಟಿಕರ್ತಾರಂ ಸರ್ವಲೋಕಾಪಿತಾಮಹ ಪದ್ಮಾಸನ ಸಮಾಸೀನ ಸತ್ಯಲೋಕೇಶ್ವರ ಪ್ರಭಾ ಸರಸ್ವತಿ ಮನಃಕಾಂತ ದೇವೇಶ ಪರಮೇಷ್ಟಿನಾಂ ವರಭಯಾ ಕಮಾಲಾಢ್ಯ ಕಮಂಡಲಧರ ವಿಧಿಭುಜೇಶ್ವರ ಐರ್ನಾರ್ದಾರ್ಧೈ ಮುನಿ ಬೃಂದ ನಿಷೇವಿತಂ ವಿಷ್ಣುನಾಭಿ ಕಮಲಜ ಸರ್ವಾಭೀಷ್ಟವರಪ್ರದಂ ಲೋಕಪಾಲಾದಿ ಸಂಸೇವ್ಯ ಬ್ರಹ್ಮಾಣಾಂ ಪ್ರಣಮಾಮ್ಯಹಂ ಎಂಬುದಾಗಿ ಬ್ರಹ್ಮನನ್ನು ನಾವು ಸ್ತುತಿ ಮಾಡ್ತೇವೆ. ಮಹಾನುಭಾವರಾಗಿರ್ತಕ್ಕಂಥ ಆ ಶ್ರೀಹರಿ ನಾರಾಯಣ ಹಾಗೆಯೇ ಯಾವ ಪರಮೇಶ್ವರ ಈ ಮೂವರು ಸಹ ಸಮುದ್ರದ ತಟದಲ್ಲಿ ದೇವಿಯನ್ನ ಸ್ಮರಣೆ ಮಾಡಿದರು. ಕಾರಣ, ದೇವಾನು ದೇವತೆಗಳೆಲ್ಲ ಬೇಡಿಕೊಂಡರಂತೆ ನಮಗೆ ಸಾಕ್ ಸಾಕಾಗಿ ಹೋಗಿದೆ, ಈ ದುಷ್ಟರ ನಾಶ, ಸಜ್ಜನರ ರಕ್ಷಣೆ, ನಮ್ಮನ್ನ ಕಾಪಾಡಿ ಎಂಬುದಾಗಿ ಬೇಡಿಕೊಂಡಾಗ ಸಮುದ್ರದ ದಡದಲ್ಲಿ ತ್ರಿಮೂರ್ತಿಗಳು ಬೇಡ್ಕೊಂಡ್ರು. ಆ ಬೇಡ್ಕೊಂಡಾಗ ವರ್ಷಾನುಗಟ್ಟಲೆ ತಪವನ್ನು ಮಾಡಿದ್ದಾರೆ. ತಪಸ್ಸು ಅಂತಂದ್ರೆ ಅನ್ನ ಆಹಾರಾದಿಗಳು ಸಮಸ್ತವನ್ನು ತೊರೆದಿದ್ದಾರೆ. ಸಮಸ್ತವನ್ನು ತೊರೆದವರಾಗಿ ತಾಯಿಯನ್ನ ನೆನೀತಾ ಮಕ್ಕಳು ಅಳುವಂತೆ ಅಳ್ತಾ ಬೇಡ್ತಾ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಆಗ ಇದೇನು ನನ್ನನ್ನು ಹುಚ್ಚರಂತೆ ಸ್ಮರಣೆ ಮಾಡ್ತಿದ್ದೀರಲ್ಲ ಅಮ್ಮ ಜಗದೀಶ್ವರಿ ಜಗವ ಸಲಹುತಾಯಿ ಅಂಬಾ.
ಕಣ್ಣೀರ ಕರೆಯುತ್ತ ಆ ದೇವಿಯನ್ನ ಸ್ಮರಣೆ ಮಾಡುವಾಗ ಬಹಳ ವರ್ಷಗಳ ನಂತರ ಕರುಣೆ ಬಂತೋ ಏನೋ, ಭರ್ರನೆ ಧಾವಿಸಿ ಬಂದಿದ್ದಾಳೆ. ಸಹಸ್ರಾಯುಧಗಳನ್ನು ಹಿಡಿದಿರ್ತಕ್ಕಂಥ ತಾಯಿ, ಖಡ್ಗ, ಕಟಾರಿ, ಕುಂತ, ದಂಡ, ಚಕ್ರ, ಗದೆ, ಶೂಲ, ಬಾಣ, ಕಲಿಪಾಶ, ಮುಸುಲ, ಹರಿಗೆ, ದೇವಡಿ, ಬಿಲ್ಲು, ಮುಸಂಡಿ ಇದನ್ನು ಧರಿಸಿರುವಂತ ಪರಬ್ರಹ್ಮಳಾದಂತಹ ದೇವಿ. ಆಹಾ, ಸುಂದರವಾಗಿರ್ತಕ್ಕಂಥ ಉಂಗುರದಂತಹ ತಲೆ ಕೂದಲು, ಅಧರದ ಮೂಗು, ಚುಂಬಕ ಕೊರಳು, ವಕ್ಷಸ್ಥಳ, ಉದರ ಸೊಂಟ ಪಾದಗಳ ಸೌಂದರ್ಯ. ಆಹಾ, 100 ಕೋಟಿ 100 ಕೋಟಿ ಸೂರ್ಯ ಚಂದ್ರರಿಗೆ ಸಮವಲ್ಲ ಅಂತಹ ಸೌಂದರ್ಯ. ನಮೋ ಓಂಕಾರಿ ಜಯ ಜಯ ಹೀಂಕಾರಿ, ಓಂ ನಮೋ ರಕ್ತಾಂಗಿ ಜ್ವಾಲಾಮುಖಿ ಜಯ ವಿಜಯತೋ ಅಂತ ಆ ಜಗನ್ಮಾತೆಯನ್ನ ಸ್ಮರಣೆ ಮಾಡ್ತಿದ್ದಾರೆ. ವಿಜಯಾಂಬಿಕೆ ವಿಮಲಾಂಬಿಕೆ, ವಿಜಯಾಂಬಿಕೆ ವಿಮಲಾಂಬಿಕೆ, ಅಜವಂದಿದೆ ಅಮರೇಂದ್ರ ನೂತೆ ವಿಜಯಾಂಬಿಕೆ. ಮಹಾನುಭಾವಳಾದಂಥ ದೇವಿಯನ್ನ ಕಣ್ಣಾರೆ ನೋಡ್ತಾ ಇದ್ದಾರೆ. ಆ ದೇವಿ ಬರ್ರನೆ ಬಂದವಳಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರು ತ್ರಿಮೂರ್ತಿಗಳ ಮೈಕೈಗಳನ್ನ ಏನು ತಡವಿ ತೊಡೆಯ ಮೇಲೆ ಅವರನ್ನ ಇಟ್ಕೊಂಡು ಕಣ್ಣೀರು ಕರೀತಿರುವ ತ್ರಿಮೂರ್ತಿಗಳನ್ನು ಸಂತೈಸಿದಳು. ನಿಮ್ಮ ಮೂವರ ಅವತಾರವೇ ನಾನು. ಬ್ರಹ್ಮ, ನೀನು ಸೃಷ್ಟಿಯನ್ನು ಮಾಡು, ಮಹಾವಿಷ್ಣು ಅದರ ರಕ್ಷಣೆಯನ್ನು ಮಾಡು, ಸ್ಥಿತಿಕರ್ತನಾಗು, ಶಿವ ರುದ್ರ ನೀನು ಲಯವನ್ನ ಮಾಡು ಅಂತ ಬ್ರಹ್ಮಾಂಡಕ್ಕೆ ನೀವು ಒಡೆಯರಾಗಿ ಅಂತ ಆಕಾಶದಲ್ಲಿ ಜಗನ್ಮಾತೆ ಮಿಂಚು ಬಂದು ಹೋಗುವ ತರದಲ್ಲಿ ಅದೃಶ್ಯಳಾದಳು. ಆರ ಗರ್ಭದಲ್ಲಿ 14 ಲೋಕಗಳು ಇರುವುದೋ ಅವರೇ ಆ ಪ್ರಪಂಚದ ಒಡೆಯರು, ಯಾರಿಗಿಲ್ಲವೋ ಅವರು ಕಿಂಕರರು ಅಂತ ಶಿವ ಹಾಗೂ ವಿಷ್ಣು ಬ್ರಹ್ಮನ ಗರ್ಭಾಂಡದಲ್ಲಿ ಇಳಿದಾಗ ಲೆಕ್ಕವಿಲ್ಲದಷ್ಟಂತೂ ನದಿಗಳು, ಪರ್ವತಗಳು, ಹಕ್ಕಿಗಳು, ಹುಳುಗಳು, ಕ್ರಿಮಿಗಳು, ಪಶುಗಳು, ಗಂಧರ್ವರು, ಅರಣ್ಯ, ಸಮುದ್ರ, ರಾಜರು, ರಥ, ಕುದುರೆ, ಸೈನ್ಯ, ಮಹಾರಥ, ಶತ್ರು, ಕಹಳೆ, ಬೇರಿ, ಯುದ್ಧ, ರಜಸ್ಸು, ತಪಸ್ಸು, ನಾನಾ ದೇಶಗಳು, ಕೊಳಗಳು, ಬ್ರಹ್ಮಲೋಕ, ಕೈಲಾಸ, ವೈಕುಂಠ, ಸ್ವರ್ಗ, ಪಾತಾಳ, ಮರ್ತ್ಯ, ಹರ್ಷ ಇದೆಲ್ಲ ಕಾಣಿಸ್ತು. ಪುಲಕಿತರಾದರು. ಬ್ರಹ್ಮ ಹಣೆಯಿಂದ ನಾರಾಯಣ ಕೆಳಭಾಗಕ್ಕೆ ಇಳಿದು ಅಧೋಕ್ಷಜ ಎನ್ನುವ ಹೆಸರನ್ನು ಅನಿಸ್ಕೊಂಡ. ಶಿವ ನನ್ನ ಲೋಕವನ್ನು ನೋಡಿ ಅಂತಂದಾಗ ನಿರಾಕರಿಸಿದರಂತೆ. ಆ ಸಂದರ್ಭದಲ್ಲಿ ಬ್ರಹ್ಮ ವಿಷ್ಣು ಗರ್ಭಕ್ಕೆ ಇಳಿದಾಗ ಆಲದೆಲೆಯ ಮೇಲೆ ವಿಷ್ಣು ಮಲಗಿರುವಂತ ಆ ಹರಿಗೆ ಮಹಾಕಾಳಿ ಅವರು ಪುರುಷ ರೂಪನೂ ಹೌದು, ಸ್ತ್ರೀ ರೂಪವೂ ಹೌದು. ದೇವಿಯೇ ಹರಿ, ಹರಿಯೇ ದೇವಿ, ಇವಳೇ ಮಹಾಕಾಳಿ, ಇವಳೇ ಮಧುಕೈಟಬಾರಿ. ನಮಸ್ತೆ ಶರಣ್ಯೇ ಶಿವೇ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ ಅಂತ ಕರೀತಾರೆ. ತ್ವಂ ಸ್ವಾಹಾ ತ್ವಂ ಸ್ವದಾ ತ್ವಂ ಹಿ ವಷಟ್ಕಾರ ಸ್ವರಾತ್ಮಿಕಾ ಸುಧಾ ತ್ವಮಕ್ಷರೇ ನಿತ್ಯೇ ತ್ರಿಧಾಮಾತ್ರಾತ್ಮಿಕಾ ಸ್ಥಿತ ವಿಶ್ವೇಶ್ವರಿ ಜಗದ್ದಾತ್ರಿ ಸ್ಥಿತಿ ಸಂಹಾರಿಣೀಂ ನಿದ್ರಾಂ ಭಗವತಿ ವಿಷ್ಣೋರ ತೇಜ ಪ್ರಭವ. ಮಹಾನುಭಾವನಾದಂತ ಈ ಮೂವರು ಬ್ರಹ್ಮ ವಿಷ್ಣು ಮಹೇಶ್ವರರು ಏನು ಪ್ರಪಂಚವನ್ನ ಸೃಷ್ಟಿಯಾಗಿ ಸ್ಥಿತಿಯಾಗಿ ಲಯಕರ್ತರಾಗಿ ಕಾರಣೀಭೂತರಾಗಿರುವಂತಹ ಸಂದರ್ಭ. ಈ ಕಥೆಯನ್ನ ಮಹಾನುಭಾವರಾದಂತಹ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ. ಮೆರವಪುರದೊಳಗೆ ಪಿರಿಯವನ್ನೆನ್ನಿಸಿದ್ದ ಪರಮ ಪುರುಷ ಶಿವ ಚರಿತೆಯ ಪಾಡೆ ಪಾಡಿಪೋಗಳತಿ ಮೋದವೆನ್ನಿಪುದು ಸುರಚಿರ ಭಾಗ್ಯ ಸುಸಾಧಕವೋ ರಾಮ ರಾಮ ಜಯ ರಾಮ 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 ಶ್ರೀರಾಮ. ಲೋಕದಲ್ಲಿ ಕನಕದಾಸರೊಂದು ಮಾತು ಹೇಳ್ತಾರೆ, ನಾನು ನಾನೆನ್ನ ತಿರು ಎಲೆ ಮಾನವ, ಜನ್ಮದಾರ್ಥವ ಗ್ರಹಿಸಿ ನೋಡು, ನಾನು ನಾನೆನದಿರು ಎಲೆ ಮಾನವ. ನಾನೆಂದು ಕಡೆ ನಾಶ ಎನ್ನುವುದಕ್ಕೆ ಕಾರಣೀಭೂತವಾಗಿದೆ ಈ ಕಥೆ. ಕಾರಣ, ಧನು ಎನ್ನುವಂತ ರಾಜನಿಗೆ ಇಬ್ಬರು ಮಕ್ಕಳು, ರಂಬ ಕರಂಬ ಅಂತ. ಈ ಕರಂಬ 5 ನದಿಗಳ ಸಂಗಮದಲ್ಲಿ ತಪವನ್ನ ಮಾಡಿದ. ಘೋರವಾದ ತಪಸ್ಸು, ದೇವಲೋಕಕ್ಕೆ ಭಾರಿ ಅಪಾಯ. ಏನು ಪ್ರಪಂಚವೇ ದಗದಗದಗದಗದನೆ ಸುಟ್ಟು ಹೋಗುವಂತ ಸಂದರ್ಭ. ಅದನ್ನು ತಪ್ಪಿಸಲು ದೇವೇಂದ್ರ ಮೊಸಳೆಯ ರೂಪವನ್ನು ತಾಳಿದ, ಕರಂಬನ ಕಾಲನ್ನು ಕಡಿದ. ತಪದ ಜ್ಞಾನದಲ್ಲಿ ಆ ಮೊಸಳೆ ತನ್ನನ್ನು ಕಡಿತಿದೆ ಅನ್ನೋ ಕಡೆ ಲಕ್ಷ್ಯವಿಲ್ಲ. ಆಗ ಮೊಸಳೆ ರೂಪದಲ್ಲಿ ಇಂದ್ರ ಕರಂಬನನ್ನ ಸಂಹಾರ ಮಾಡಿದ. ರಂಬ ಆ ಬೆಂಕಿಗಳ ಮಧ್ಯ ತಪವನ್ನ ಆಚರಣೆ ಮಾಡ್ತಾ ಇದ್ದಾನೆ. ತನ್ನ ಸೋದರ ಕರಂಬ ಸತ್ತ ವಿಚಾರವನ್ನು ಕೇಳಿ ಸಿಟ್ಟಾಗಿ ತನ್ನ ತಲೆಯನ್ನ ತಾನೇ ಅರ್ಪಣೆ ಮಾಡ್ಕೊಳ್ಬೇಕು ಅಂತನ್ನುವಾಗ ಯಜ್ಞೇಶ್ವರ ದಿಗ್ಗರ ಕಾಣಿಸಿಕೊಂಡ.
ಅಗ್ನಿದೇವ ಗಾರಪತ್ತಾಯ ಎಂಬುದಾಗಿ ಕರೀತಕ್ಕಂಥ ಅಗ್ನಿ, ಅಯ್ಯ ಏನು ಬೇಕು ನನಗಾಗಿ ನೀನು ನಿನ್ನನ್ನ ಅರ್ಪಣೆ ಮಾಡ್ಕೊಳ್ಬೇಕಾ ಬೇಡ, ಬೇಕಾದ ವರವನ್ನು ಕೇಳ್ಕೊ ಅಂತಂದಾಗ, ವಿಶ್ವದಲ್ಲಿ ಯಾರೇ ಆಗಲಿ ಇಂತಹ ಮಗನನ್ನ ಪಡೆದಿರಬಾರದು, ಅವಧ್ಯನಾದಂತಹ ಮಗನನ್ನ ನನಗೆ ನೀನು ಕರುಣಿಸಬೇಕು, ಅವನು ಬೇಕಾದ ರೂಪವನ್ನ ಪಡೆದುಕೊಳ್ಬೇಕು, ಅಂತಹ ಶಕ್ತಿಶಾಲಿ ಆಗಿರ್ತಕ್ಕಂಥ ಒಬ್ಬ ಮಗನನ್ನ ನನಗೆ ವರವಾಗಿ ಕೊಡು ಅಂತಂದಾಗ ನಿನ್ನಿಚ್ಛೆಯಂತಾಗಲಿ ತಥಾಸ್ತು ಅಂತ ವರವನ್ನ ಕೊಟ್ಟ. ಆ ಪ್ರಕಾರದಲ್ಲಿ ಅಗ್ನಿಯ ಮಧ್ಯದಲ್ಲಿ ಹವಿರ್ಭಾವದಿಂದ ಕೋಣ ರೂಪದ ಭಯಂಕರವಾದಂಥ ದೈತ್ಯಾಸುರ ಅವತಾರವಾದ. ಅದೇ ಸಂದರ್ಭದಲ್ಲಿ ಆ ಒಂದು ಎಮ್ಮೆ ಆ ರಂಭನನ್ನಪ್ಪಿಕೊಂಡು ಅಗ್ನಿ ಪ್ರವೇಶ ಮಾಡಿತು. ಅದರಿಂದ ಒಂದು ಹೆಣ್ಣು ಮಹಿಷಿ ಅವತಾರವಾಯಿತು ಎಂಬುದಾಗಿಯೂ ಹೇಳ್ತಾರೆ. ಅದಲ್ಲದೆ ಕಥಾಭಾಗದಲ್ಲಿ ಸುಪಾರ್ಶ್ವ ಎನ್ನತಕ್ಕಂಥ ಒಬ್ಬ ರಾಜ, ಆ ರಾಜನಿಗೆ ಪರಾಕ್ರಮಶಾಲಿಯಾದಂತಹ ತೇಜಸ್ವಿಯಾದಂಥ ಒಬ್ಬ ಮಗ, ಅವನ ಹೆಸರು ಸಿಂಧೂ ದ್ವೀಪ ಅಂತ. ಆ ಸಿಂಧೂ ದ್ವೀಪ ಮಹಿಷ್ಮತಿ ಎನ್ನುವ ಪಟ್ಟಣದಲ್ಲಿ ನರ್ಮದಾ ನದಿ ತೀರದಲ್ಲಿ ಅನ್ನಾಹಾರಗಳನ್ನು ತೊರೆದು ಘೋರವಾದ ತಪವನ್ನು ಮಾಡ್ತಿದ್ದ. ನಮ್ಮಲ್ಲೆಲ್ಲ ಉಪವಾಸ ಅಂತ ಮಾಡೋದು ಅಪರೂಪ. ಕೆಲವರು ಏಕಾಕ್ಷಿ ಅಂತ ಮಾಡ್ತಾರೆ, ಒಂದು ಹನಿ ನೀರು ಬಾಯಿಗೆ ಹಾಕಲ್ಲ. ನಾವೆಲ್ಲ ವರ್ಷಕ್ಕೆ ಒಂದ್ಸಲ ಎರಡು ಸಲ ದೊಡ್ಡ ಏಕಾಕ್ಷಿ ಅಂತ ಶಿವರಾತ್ರಿ ಅಂತ ಮಾಡ್ತೇವೆ. ಏನ್ರಿ ಊಟ ಮಾಡಲ್ವಾ, ಎಲ್ಲಾದ್ರೂ ಉಂಟ, ಏನ್ ತಿಂತೀರಾ, ಬರೇ ಪಳಾರ ಅಂತಾರೆ. ಪಳಾರ ಅಂದ್ರೆ ಏನ್ ಜಾಸ್ತಿ ಇಲ್ಲ, ಏನ್ ಘಮಘಮ ಅಂತ ಒಂದಿಷ್ಟು ಉಪ್ಪಿಟ್ಟು ಮಾಡಿ, ಉಪ್ಪಿಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು ಕೇಸರಿ ಬಾತ್, ಏನ್ ಗೋಡಂಬಿ ದ್ರಾಕ್ಷಿ ಬಾದಾಮಿ ಯಾಲಕ್ಕಿ ಘಮಘಮ ಅಂತ ಎಲ್ಲ ಹಾಕಿ ಬೆಣ್ಣೆ ಕಾಯಿಸಿ ತುಪ್ಪದಲ್ಲಿ ಸಕ್ಕರೆ ಹದವಾಗಿ ಹಾಕಿ ಒಂದಿಷ್ಟು ಸಜ್ಜಿಗೆ ಮಾಡಿ ಒಂದಿಷ್ಟು ವಿಧ ವಿಧವಾಗಿ ಅವಲಕ್ಕಿ, ಸಿಹಿ ಅವಲಕ್ಕಿ, ಮೊಸರು ಅವಲಕ್ಕಿ, ಗೊಜ್ಜು ಅವಲಕ್ಕಿ ಅಂತ ಮಾಡಿಕೊಂಡು ಏನ್ ಒಂದಿಷ್ಟು ರಸಾಯನ ಮಾಡಿ ಕೋಸುಂಬ್ರಿ ಮಾಡಿ, ಏನ್ರಿ ಊಟ ಮಾಡಲ್ವಾ, ಎಲ್ಲಾದ್ರೂ ಉಂಟ, ಇವತ್ತೇನಿದ್ರು ಪಳಾರ ಅಂತಾರೆ. ಇನ್ನು ಕೆಲವರು ಸೇರುವರೆ ಉಪ್ಪಿಟ್ಟು ಚಂಬುವರೆ ಕಾಪಿ ಅಂತ, ಶಂಭೋ ಮಹಾದೇವ್ ಅಂತ. ಅಂತಹ ನರ್ಮದಾ ನದಿ ತೀರದಲ್ಲಿ ಸಿಂಧು ದ್ವೀಪ ಕಾಲವನ್ನು ಕಳೀತಿದ್ರೆ ಆ ವಿಪ್ರಚಿತ್ತಿ ಎನ್ನತಕ್ಕಂಥ ಒಬ್ಬ ದೈತ್ಯ, ಆ ವಿಪ್ರಚಿತ್ತಿಯ ಮಗಳು ಮಹಿಷ್ಮತಿ ಅಂತ, ಅವಳು ಸಖಿಯರ ಜೊತೆಯಲ್ಲಿ ತಪಾವನದಲ್ಲಿ ಬರ್ತಾ ಇದ್ದಾಳೆ. ಆ ಮಂದರಗಿರಿಯ ಬಳಿಯಲ್ಲಿ ತಪೋವನದಲ್ಲಿ ಬರ್ತಾ ಇದ್ದರೆ ಸುಂದರನಾಗಿರ್ತಕ್ಕಂಥ ಈತನನ್ನ ಕಂಡಳು. ಜ್ಞಾನ ದೃಷ್ಟಿಯಿಂದ ಇವನಿಗೆ ಗೊತ್ತಾಯಿತು, ನನ್ನ ತಪವನ್ನ ನಾಶ ಮಾಡುವುದಕ್ಕೆ ಹೆದರಿಸುವುದಕ್ಕೋಸ್ಕರ ಬಂದಿದ್ದೀಯೇ, ನೀನು ಅನೇಕ ವರ್ಷಗಳ ಕಾಲ ಮಹಿಷಿಯಾಗಿ ಎಮ್ಮೆಯಾಗಿ ಹೋಗುವಂತ ಶಾಪವನ್ನು ಕೊಟ್ಟ. ಶಾಪಗ್ರಸ್ತಳಾದಂತ ಈಕೆ ಮಹಿಷ್ಮತಿ ಎಮ್ಮೆಯಾಗಿ ಸಖಿಯರ ಜೊತೆಯಲ್ಲಿ ಆ ನರ್ಮದಾ ತೀರಕ್ಕೆ ಬಂದರೆ ಅಲ್ಲಿ ಸುಂದರವಾಗಿರ್ತಕ್ಕಂಥ ಪರಿಸರ. ಬಾರೆ ಪ್ರಿಯ ಕರತಾರೆ ಹರಿಯನ್ನು ತೋರೆ ಬಾರೆಲ್ಲೆ ಬೈಯಾರಿ, ಬಾರೆ ಪ್ರಿಯ ಕರತಾರೆ ಹರಿಯನ್ನು ತೋರೆ ಬಾರೆಲ್ಲೆ ಬೈಯಾರಿ, ಬಾರೆ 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 ಸಖಿ ನೀರಜನಯನ ಇಂದು ಮುಖಿ, ಬಾರೆ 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 ಸಖಿ ನೀರಜನಯನ ಇಂದು ಮುಖಿ, ಸಖಿ ಗೆಳತಿಯರಲ್ಲಿ ಸ್ನೇಹವು ಸರಿಗೆ ನಿನಗಿದು ಈ ರೀತಿಯೋ, ಹರಿಗುರು ಮಾರ್ಗಕ್ಕೆ ದಾರಿಗೆ ಕರದಲ್ಲಿ ಕರತರಲಾರದೆ, ಬಾರೆ ಪ್ರಿಯ ಕರತಾರೆ ಹರಿಯನ್ನು ತೋರೆ ಬಾರೆಲೆ ಬೈಯಾರೆ. ಇವಳು ವಯ್ಯಾರದಿಂದ ಸಖೀರ ಜೊತೆಯಲ್ಲಿ ಆಟ ಮಾಡ್ತಾ ಬರ್ತಾ ಇದ್ದಾಳೆ. ಆ ಸಮಯದಲ್ಲಿ ಅದೇ ಸಮಯಕ್ಕೆ ಇಂದುಮತಿ ಅನ್ನತಕ್ಕಂಥ ಸ್ತ್ರೀ ಅತೀ ಚಲುವೆ, ಜಗದಲ್ಲಿರುವ ರೂಪವೆಲ್ಲ ಅವಳ ಎಡಗಾಲಿಗೆ ಸಮವಲ್ಲ. ಅಂತಹ ಸುಂದರಿ ಇಂದುಮತಿ ಸ್ನಾನ ಮಾಡ್ತಾ ಇಲ್ಲಂತೆ. ಅವಳನ್ನ ನೋಡಿದಂತ ಆ ಋಷಿ ಸಿಂಧೂ ದ್ವೀಪ ಮುನಿ ಕಲ್ಲಿನ ಮೇಲೆ ಸೂಕ್ಷ್ಮವನ್ನ ವಿಸರ್ಜಿಸಲು ದಿವ್ಯ ಸುಗಂಧ ಭರಿತವಾದಂತ ನರ್ಮದೆಯ ತೀರ್ಥದ ಮಿಶ್ರದ ಜೊತೆಯಲ್ಲಿ ಈ ಎಮ್ಮೆ ಮಹಿಷ್ಮತಿ ಪಾನ ಮಾಡಿದಳು. ಅದಾದ ಸ್ವಲ್ಪ ದಿನದಲ್ಲಿಯೇ ಕಳೆಯಿತಾಗ ನವಮಾಸಗಳು. ಆ ಸ್ವಲ್ಪ ದಿನದಲ್ಲಿ ಗರ್ಭ ನಿಲ್ಲಲು 10ನೇ ತಿಂಗಳಲ್ಲಿ ಕೋಡು ಸಹಿತವಾಗಿರುವಂತ ಅತಿ ಭಯಂಕರವಾಗಿರ್ತಕ್ಕಂಥ ಮಹಿಷ ಒಂದು ಗಂಡು ದೈತ್ಯಾಸುರ ಅವತಾರವಾಗಿದ್ದಾನೆ. ಬ್ರಹ್ಮವಂಶದಲ್ಲಿ ದೇವಸೇವಾಕಿತನಾದಂಥವನು ಒಂದು ಎಮ್ಮೆಯ ರೂಪದಲ್ಲಿ ಹೆಣ್ಣು ಶಿಶು ಮಹಿಷಿ, ಕೋಣನ ರೂಪದಲ್ಲಿರ್ತಕ್ಕಂಥ ಆ ಗಂಡು ಮಗು ಮಹಿಷಾಸುರ ಎನ್ನುವ ಹೆಸರಿನಿಂದ ಅವತರಿಸಿ ಬೆಳೆದು ದೊಡ್ಡವರಾಗಿ ಆ ಸಂದರ್ಭದಲ್ಲಿ ಯುದ್ಧದಲ್ಲಿ ಮಹಿಷನನ್ನ ಗೆಲ್ಲುವರು ಲೋಕದಲ್ಲಿ ಯಾರು ಇಲ್ಲ. ಇಂದ್ರಾದಿ ದೇವತೆಗಳನ್ನೇ ಜಯಿಸಿ ಮೂರು ಲೋಕವನ್ನು ಸ್ವಾಧೀನಪಡಿಸಿಕೊಂಡಂತಹ ದೈತ್ಯೇಂದ್ರ, ಆ ದೈತ್ಯೇಂದ್ರ ಅವತಾರವಾಗಿರುವಂತ ಅವನ ಅಮೋಘವಾದ ಶಕ್ತಿಯನ್ನ ಎಲ್ಲ ಕಡೆಯಲ್ಲಿ ಪ್ರಚುರಪಡಿಸುವುದಕ್ಕಾಗಿ ನಾದಂ ದದಾತಿ ನಾರದಃ, ನಾರ ಅಂದ್ರೆ ಸುಜ್ಞಾನ, ದಾ ಅಂದ್ರೆ ಕೊಡ್ತಕ್ಕಂತಹ ನಾರದರು, ಲಕುಮಿ ರಮಣ ಕರುಣಾಭರಣ ನಂಬಿದೆ ಪಾವನ ಚರಣ, ಲಕುಮಿ ರಮಣ ಕರುಣಾಭರಣ ನಂಬಿದೆ ಪಾವನ ಚರಣ, ನಿರುಪಮ ಚರಿತ ನೀಲಮೇಘ ವರ್ಣ ನಾರಾಯಣ ಲಕುಮಿ ರಮಣ ಕರುಣಾಭರಣ ನಂಬಿದೆ ಪಾವನ ಚರಣ ನಾರಾಯಣ. ನಾರದ ಮಹಾಮುನಿಗಳು ನಾರಾಯಣ ನಾರಾಯಣ ಅಂತ ಎಲ್ಲ ಲೋಕಗಳಲ್ಲಿಯೂ ಹೇಳ್ತಾ ಇದ್ದಾರಂತೆ. ನಾಲ್ಕು ಸಮುದ್ರ ಮಧ್ಯಗತವಾದಂಥ ಪಟ್ಟಣ ಮಹಿಷಾಸುರ ರಾಜನಾಗಿ ಅಲರ್ಕರ್ಮ ಎನ್ನತಕ್ಕಂಥ ಬ್ರಾಹ್ಮಣ ಮಂತ್ರಿ, ಇವನು ಬ್ರಹ್ಮನಿಂದ ವರವನ್ನ ಪಡೆದಿದ್ದ ಮಹಿಷಾಸುರ. ಮರಣ ಬಾರದ ತೆರದೆ, ಮರಣವೇ ಬಾರಬಾರದು ಅಂತಹ ವರವನ್ನ ಕೊಡು, ಲೋಕದಲ್ಲಿ ಹುಟ್ಟಿದಾತ ಸಾಯಲೇಬೇಕು. ಹಾಗಂದಾಗ ಹಾಗಾದರೆ ಪಕ್ಷಿಯಿಂದಾಗಲಿ ಪ್ರಾಣಿಯಿಂದಾಗಲಿ ಮಾನವನಿಂದಾಗಲಿ ದಾನವನಿಂದಾಗಲಿ ಯಕ್ಷನಿಂದಾಗಲಿ ಕೆಂಪುರುಷನಿಂದಾಗಲಿ ಗಂಧರ್ವನಿಂದಾಗಲಿ ಮಾನವ ದಾನವ ಆಯುಧ ಯಾವುದಿಂದಲೂ ಮರಣವಾಗಬಾರದು, ಅಂತಹ ವರವನ್ನು ಕೊಡು ಅಂತಂತ ಸ್ತ್ರೀಯನ್ನು ಬಿಟ್ಟು ಎಲ್ಲವನ್ನ ಕೇಳ್ದ. ಆ ಬ್ರಹ್ಮ ತಥಾಸ್ತು ಅಂತ. ಹಾಗನ್ನುವಾಗ ಇನ್ನು ಈ ಲೋಕದಲ್ಲಿ ನನಗೆ ಮರಣವೇ ಇಲ್ಲ ಅಂತ. ಪ್ರಗಸ ವಿಗಸ ಶಂಕುಕರ್ಣ ವಿಭವಸು ವಿದ್ಯುನ್ಮಾಲಿ ಸುಮಾಲಿ ಪರ್ಜನ್ಯ ಕ್ರೂರ ಏನು ಅಂಜನ ನೀಲಕುಶಿ ಮೇಘವರ್ಣ ಬಲಾಹಲಕ ಉದರಾಕ್ಷಿ ಲಲಾಟಾಕ್ಷ ಸುಭೀಮ ಸೊಬಾರ್ನು ಅಂತ ಇಂಥವ್ರನ್ನೆಲ್ಲ ಭೀಮ ದಾಂಕ್ಷ ದಸ್ತಕರ್ಣ ಶಂಕುಕರ್ಣ ವಜ್ರಕ ಜ್ಯೋತಿವೀರ್ಯ ವಿದ್ಯುನ್ಮಾಲಿ ರಕ್ತಾಕ್ಷ ವಿದ್ಯುಜ್ಜಶ್ವ ಅತಿಕಾಯ ಮಹಾಕಾಲ ಕೃತಾಂತ 12 ಜನ ರಾಕ್ಷಸರು. ಮೊದಲನೇ ಮಂತ್ರಿ ಪ್ರಗಸ, ಎರಡನೇ ಮಂತ್ರಿ ವಿಗಸ ಅಂತ. ಅಂತಹ ಅವರ ಜೊತೆಯಲ್ಲಿ ಸೇರ್ಕೊಂಡವನಾಗಿ ಏನು ಪ್ರಪಂಚವನ್ನೇ ಅಳ್ಳಾಡಿಸ್ತಾ ಇದ್ದಾನೆ. ಕೋಡಿನಿಂದ ಆಕಾಶವನ್ನ ತಿವಿತಾನೆ, ತನ್ನ ಪಾದದಿಂದ ಪಾತಾಳಕ್ಕೆ ಭೂಮಿಯನ್ನೇ ತುಳಿತಾನೆ. ಅಂತಹ ಭಯಂಕರನಾಗಿರ್ತಕ್ಕಂಥ ಮಹಿಷ ದೇವಾದಿ ದೇವತೆಗಳನ್ನ ಹೊಡೆದೋಡಿಸಿ ಸ್ವರ್ಗಲೋಕವನ್ನೇ ಸೂರೆ ಮಾಡಿಕೊಂಡ. ದೇವಾನು ದೇವತೆಗಳೆಲ್ಲ ಬೃಹಸ್ಪದಾಚಾರ್ಯರನ್ನ ಬೇಡುತ್ತಾ ಇದ್ದಾರೆ. ಗುರುಗಳೇ, ನೀವಲ್ಲದಿನ್ಯಾರು ಕಾಪಾಡಲಿದ್ದಾರೆ, ನೀವೇ ಕಾಪಾಡಬೇಕು ಅಂತಂದಾಗ ಆ ಸಂದರ್ಭದಲ್ಲಿ ದೇವಾನು ದೇವತೆಗಳು ಆ ಪರಮೇಶ್ವರ ಸತ್ಯಲೋಕದ ಒಡೆಯನಾದ ಬ್ರಹ್ಮದೇವರು, ಆ ಮಹಾವಿಷ್ಣು ಇವರೇ ಮನಮನ ಮಾಡಬೇಕು ಅಂತ ಹೇಳಿ ಆ ತ್ರಿಮೂರ್ತಿಗಳನ್ನ ಬೇಡುವುದಕ್ಕಾಗಿ ಬರ್ತಾ ಇದ್ದಾರಂತೆ. ಆಗ ಮಹಾನುಭಾವರಾದಂಥ ತ್ರಿಮೂರ್ತಿಗಳು ಒಟ್ಟಾಗಿ ಆ ಪರಮೇಶ್ವರನಕ್ಕ ಆ ಮಹಾವಿಷ್ಣು ಹಾಗೆ ಬ್ರಹ್ಮದೇವರು ಮಾತನಾಡಿಕೊಂಡ್ರಂತೆ. ನಾರದರು ಬಂದು ಸೇರಿದ್ದಾರೆ. ಎಲ್ಲರೂ ಸೇರಿದಂಥವರಾಗಿ ಆ ಸಂದರ್ಭದಲ್ಲಿ ಗಡಗಡ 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 ಅಂತ ಘೋರವಾದಂತ ಶಬ್ದ, ಆ ಶಬ್ದದಲ್ಲಿ ಏನು ಅಶರೀರವಾಣಿ ಆಯಿತು. ಸಮುದ್ರ ತೀರದಲ್ಲಿ ಅಶರೀರವಾಣಿಯಾಗಲು ನಿಮ್ಮ ಎಲ್ಲ ವಿಧವಾದ ತೇಜಸ್ಸನ್ನ ದೇವಾನುದೇವತೆಗಳು, ತ್ರಿಮೂರ್ತಿಗಳು, ಸಮಸ್ತರು ನೀವು ನೀಡಿ ನಾನು ಬಂದು ಆ ದುಷ್ಟನಾದ ಮಹಿಷನನ್ನ ಸಂಹಾರ ಮಾಡ್ತೇನೆ ಎಂಬುದಾಗಿ ದೇವಿ ಅಭಯವನ್ನು ಕೊಟ್ಟಿದ್ದಾಳೆ. ಆ ದೇವತೆಗಳ ಎಲ್ಲ ತೇಜಸ್ಸು ಒಗ್ಗೂಡಿ ಹೊರ ಬಂದಿದೆಯಂತೆ. ಆ ಹೊರ ಬಂದಂಥದ್ದೇ ಜಗನ್ಮಾತೆಯ ರೂಪ. ಶಿವನೇ ಆ ದೇವಿಯ ಮುಖವಾದ, ಯಮಧರ್ಮ ಕೂದಲಾಯಿತು, ಮಹಾವಿಷ್ಣು ಕೈಗಳಾಯಿತು, ಆ ಚಂದ್ರನಿಂದ ಸ್ತನಗಳು, ಇಂದ್ರನಿಂದ ಕಟಿ, ವರುಣನಿಂದ ಕಾಲಿನ ಸ್ನಾಯಿ, ಭೂಮಿಯಿಂದ ತುಟಿಗಳು, ವಾಯುವಿಂದ ಬೆರಳು, ಬ್ರಹ್ಮನಿಂದ ಪಾದ, ಸೂರ್ಯನಿಂದ ಹೆಬ್ಬೆರಳು, ಅಗ್ನಿಯಿಂದ ಕಣ್ಣುಗಳು, ಸಂಧ್ಯಾದೇವಿಯಿಂದ ಹುಬ್ಬುಗಳು, ಅವಳ ಅಂಗಾಂಗ ಆಭರಣಗಳು, ಹಾಲ್ಕಡಲಿನಿಂದ ದೇವಿಗೆ ಎರಡು ವಸ್ತ್ರಗಳು, ನಾಗಾಭರಣ ಆದಿಶೇಷನಿಂದ ಬಂದಿತ್ತು, ಶುಭ್ರವಾದಂಥ ಕಂಠಾಭರಣ, ಹಿಮವಂತನೇ ಸಿಂಹವಾದ ನಿರ್ಭೀತವಾಗಿರ್ತಕ್ಕಂಥ ಅಭಯವನ್ನ ದೇವಿ ತಳು ಅಭಯ ಸದಯ, ದೇವಿ ತಳು ಅಭಯ ಸದಯ. ದೇವೇಂದ್ರ ಐರಾವತವನ್ನು ಕೊಟ್ಟ, ವರುಣ ಶಂಖವನ್ನು ಕೊಟ್ಟ, ಬ್ರಹ್ಮ ಕಮಂಡಲವನ್ನ, ಪ್ರಜಾಪತಿ ಅಕ್ಷಮಾಲೆಯನ್ನ, ವಿಶ್ವಕರ್ಮ ಕೊಡಲಿಯನ್ನ, ವರುಣ ಪಾಶವನ್ನ, ಅಗ್ನಿ ಶಕ್ತ್ಯಾಯುಧವನ್ನ, ಕುಬೇರ ಸುರಪಾನ ಪಾತ್ರೆಯನ್ನ, ಅಂಗತೇಜಸ್ಸು ದೇವತೆಗಳು, ಆ ಕಡಗ ಕಂಠಾಭರಣ ಹೀಗೆ ಎಲ್ಲವೂ ಧರಿಸಿಕೊಂಡಂತ ಸಿಂಹವಾಹಿನಿ ಪ್ರಮುಖ ಸೇವಿತೆ ವಾಸವಾಹಿನಿ ಯೋಗ ಸೇವಿ ಯೋಗಿ ಮಾನಸೇ ಸಾರಸಹಸ್ತೆ ಸದಾ ನಮಸ್ತೆ ಕಾತ್ಯಾಯಿನಿ ನಂದಿನಿ ಉದರ ವಿಲಾಸಿನಿ ಬ್ರಹ್ಮಾದಿ ಉದರ ವಿತಾರಿಣಿ ಸನ್ನೋಹಿನಿ ಸದಾ ಶಂಭುಮೋಹಿನಿ ಕಾತ್ಯಾಯಿನಿ. ತತಃ ಮಹಾತೇಜೋರಾಶಿ ಸಮುದ್ಭವಃ ತಾಂ ವಿನೋಕ್ಯ ಮುದಾ ಪ್ರಾಪ್ಯ ಅಮರ ಮಹಿಷಾಗ್ನಿಕಾಃ ಸನ್ಮಾಲಿತ ಲಲಾದೋಷ ತಸ್ಮಾದೇಹ ಘೋರೇಣ ಮೂಹು ಕೃಶಾಂ ಮಾಪೂರಿತ ನಿಜಾಹಾಂತ ಅಷ್ಟಭುಜಾಂ ಸಮಸ್ತ ದಿವ್ಯಾಂ ಸರ್ವಾಭರಣಭೂಷಿತಾಂ ಸರ್ವಲಕ್ಷಣ ಸಂಪನ್ನ ವರಾಯುಧ ಶುಭಾಂ ಕಲ್ಯಾಣಿ ಕಾಳರಾತ್ರಿ ಶುಚಿ ವೈಷ್ಣವಿ ಸಿದ್ಧಿ ರುದ್ರಾಣಿ ಪೃಥ್ವಿ ಸರ್ವನಾಮ ಸರ್ವಮಂಗಳೇ ಅಂತ ದೇವಿಯನ್ನ ದೇವತೆಗಳೆಲ್ಲ ಕೊಂಡಾಡಿದರು. ಅಂತಹ ಸಂದರ್ಭದಲ್ಲಿ ಸಮಸ್ತ ಲೋಕವನ್ನ ಉದ್ಧರಿಸುವಂತ ಆ ಜಗನ್ಮಾತೆ ಏನು ಘೋರ ರೂಪದಿಂದ ಏನು ಸಿದ್ಧಳಾಗಿದ್ದಾಳಂತೆ. ಆ ಸಿದ್ಧಳಾಗಿರುವಂತಹ ಸಂದರ್ಭ ಆ ತಾಯಿ ಇಲ್ಲದಂತಹ ಸ್ಥಳ ಯಾವುದಿದೆ? ಸಮಸ್ತ ವಿಧವಾದಂತಹ ಆಭರಣಗಳನ್ನೆಲ್ಲವನ್ನಾಧರಿಸಿ ಆ ತಾಯಿ ಏನು ಅರ್ಧಚಂದ್ರಾಕೃತಿ ಕಿರೀಟ ಕೇಯೂರ ಸುಂದರವಾದ ಕಂಠಾಭರಣ ಅಸ್ತ್ರಗಳು ಅವೇದ್ಯಗಳು ಪದ್ಮಮಾಲಿಕೆಯೊಡನೆ ಏನು ಸಕಲ ಆಭರಣವನ್ನು ತೊಟ್ಟು ಮಹಾಮಣಿಗಳಿಂದ ಕೂಡಿದ ನಾಗಾಭರಣವನ್ನು ತೊಟ್ಟು ಬರ್ತಾ ಇದ್ದಾಳೆ. ಪರ್ವತಗಳು ಚಲಿಸ್ತಾ ಇದೆ, ಅಲೆಗಳು ಭಯಂಕರವಾಗಿ ಕಾಣಿಸ್ತಿದೆ, ಸಕಲ ಲೋಕಗಳು ಶಬ್ದ ಮಾಡುತ್ತಿದೆ, ದೇವತೆಗಳೆಲ್ಲ ಜಯಕಾರದಿಂದ ಸ್ತುತಿ ಮಾಡುತ್ತಿದ್ದಾರೆ. ರಾಕ್ಷಸರು ಅವಳ ರೂಪವನ್ನು ನೋಡಿ ಭಯಭೀತರಾದಂತೆ. ಏವಂ ಸುತಾಂ ತದಾ ದೇವಿ ದೇವಿ ಪ್ರಣತಿ ಪೂರ್ವಕಾಂ ಉವಾಚ ದೇರ್ವ ಸಂಶ್ರಾಣಿ ಋಣತಂ ವರಮುತ್ತಮಂ ಅಂತ ಆ ಭಯಂಕರವಾಗಿರ್ತಕ್ಕಂಥ ಕಾಳಿ ದುರ್ಗಿ ಮಹಾದೇವಿಯನ್ನ ಏನು ಎಲ್ಲರೂ ಸ್ತುತಿ ಮಾಡ್ತಿದ್ದಾರೆ. ರುದ್ರಾರಾಗ್ಯಾಖ್ಯ ಅಂತ ಆ ರುದ್ರರಾಗ್ರಾಖ್ಯ ಅನ್ನತಕ್ಕಂಥವ 100 ಅಕ್ಷೋಹಿಣಿ ಲಕ್ಷೋಪಲಕ್ಷ ರಾಕ್ಷಸರುಗಳನ್ನ ಸಂಹಾರ ಮಾಡಿದ್ದಾಳೆ. ರಸಿಲಾಮರನ್ನ 300 ಅಕ್ಷೋಹಿಣಿ ಸಂಹಾರ ಮಾಡಿದ್ದಾಳೆ. 1700 ಅಕ್ಷೋಹಿಣಿ ಸಮೇತವಾಗಿ ಮಹಿಷಾಸುರ ಬರಲು ಏನು ಘೋರವಾದಂತ ಮಹಿಷಪುರದಲ್ಲಿ ಆ ನಾರದರು ಜೋರಾಗಿ ದೈವಯೋಗ ದೈವಯೋಗ ಅಂತ ಕರೀತಾ ಇದ್ದಾರೆ. ಒಂದು ಅರ್ಬುತ 9 ಕೋಟಿ ವಿರೂಪಾಕ್ಷ ರಾಕ್ಷಸ, ಅಂಜನಾ ನೀಲಕುಣಿ ಮೇಘವರ್ಣ ಭೀಮ ದ್ವಾಂಶ ಧ್ವಸ್ತಕರ್ಣ ಶಂಕಕರ್ಣ ಅಂತ ಮಹಾಕಾಲ ಕೃತಾಂತ ಅಂತ ಸಮಸ್ತ ರಾಕ್ಷಸರನ್ನ ಸಂಹಾರ ಮಾಡಿ ಏನು ನಾರದ ಗುಡುಗುಡು ಗುಡುಗುಡು ಓಡಿ ಬಂದು ಆ ಯಾವ ದೇವಾನು ದೇವತೆಗಳನ್ನೆಲ್ಲ ಹೇಳುವಾಗ ವಿಶೇಷವಾಗಿರ್ತಕ್ಕಂಥ ಆ ದಿನ 7 ಶಿಖರಗಳಿಂದ ಕೂಡಿದ ಅಲಂಕೃತವಾದ ಆಶ್ವಯುಜ ಸಪ್ತಮಿ ಸೋಮವಾರ ಮೂಲ ನಕ್ಷತ್ರ ಅರ್ಧರಾತ್ರಿ ವೈಷ್ಣವಿಯ ಪಾದದಿಂದ ಏನು ತ್ರಿಶೂಲವನ್ನ ತಿವಿಯಲ್ಪಟ್ಟಿದ್ದಾಳೆ. ಏನು ಕುಣಿದಾಡ್ತಿದ್ದಾಳೆ. ಕುಣಿದಳು ರಣಚಂಡಿ, ಕುಣಿದಳು ರಣಚಂಡಿ, ಸೊಕ್ಕಿದ ದೈತ್ಯರ ರಕ್ತವ ಕುಣಿಯುತ್ತ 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 ಆ ಚಂಡ ದೈತ್ಯರನ್ನ ಕೊಂದು ಕಾಳಿ ಕರಾಳಿ ಮಹಿಷನನ್ನ ಸಂಹಾರ ಮಾಡಿದ್ದಾಳೆ. ಯಾಂ ಶ್ರೀಹಿ ಸ್ವಯಂ ಸುಕೃತಿನಾಂ ಭವನೇ ಅಲಕ್ಷ್ಯ ಪಾಪಾತ್ಮಾನಾಂ ತ್ರಿಬುದತಿ ಹೃದಯೇಶು ಬುದ್ಧಿ ಶ್ರದ್ಧಾಂ ಸದಾಂ ಕುಲ ಪ್ರಭವಲಬ್ಜ ವಿಶ್ವಂ ದೇವಿ ನಿಷ್ಠಾಂ ಕುಲ ಪ್ರಬಲ ಲಜ್ಜಾ ಪರಿಪಾಲಾಂ ವಿಶ್ವಾಂ ದೇವಿ ಅಂತ ಆ ದೇವಿಯನ್ನ ನಾಶ ಮಾಡಿ ಅಯಗಿರಿ ನಂದಿನಿ ನಂದಿತ ಮೋದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವನವಿಂದ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ. ಚಾಮುಂಡೇಶ್ವರಿ ಮಾತಾ ಕೀ ಜೈ.